ಬಂಧುಗಳೇ, ಏನಿವತ್ತು ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವ ದಿನೋತ್ಸವದ ಶುಭಾಶಯಗಳು. ನಾಡಿನ ಸಮಸ್ತ ಜನತೆಗೆ ಆರ್ಥಿಕ ಶುಭಾಶಯಗಳು. ಏನಿವತ್ತು ಜನವರಿ ಇಪ್ಪತ್ತಾರು ಭಾರತದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ದಿನ. ವಿಶ್ವ ಅತ್ಯಂತ ಶ್ರೇಷ್ಠವಾದ ನಮ್ಮ ಸಂವಿಧಾನ ಜಾರಿಯಾದ ದಿನ. ಈ ದಿನ ಈ ದಿನದಿಂದ ಭಾರತದ ಪ್ರಜಾಪ್ರಭುತ್ವ ದೇಶವಾಗಿತ್ತು, ನವಭಾರತವಾಗಿತ್ತು. ಈ ದೇಶದ ಪ್ರತಿಯೊಬ್ಬ ನಾಗರಿಕನ ನಾಗರಿಕನಿಗೂ ಜಾತಿ, ಧರ್ಮ, ಜನಾಂಗ, ಭಾಷೆ, ಪ್ರಾಂತೀಯತೆ ಯಾವುದೇ ತಾರತಮ್ಯವಿಲ್ಲದೆ ಪ್ರತಿಯೊಬ್ಬನಿಗೂ ನ್ಯಾಯ, ಘನತೆ, ಹಕ್ಕು, ಸ್ವಾತಂತ್ರ್ಯ, ಅವಕಾಶ, ಧ್ವನಿ, ಆತ್ಮವಿಶ್ವಾಸ, ಸ್ವಾಭಿಮಾನ ಸ್ವಾಭಿಮಾನವನ್ನು ಎಲ್ಲವನ್ನೂ ಯಾವುದೇ ತಾರತಮ್ಯವಿಲ್ಲದೆ ನೀಡಿದ ಈ ದಿನ ಎಲ್ಲರ ಬಾಳಿನ ಎಲ್ಲರ ಬಾಳು ಬೆಳಗಿದ ದಿನ. ಈ ದಿನದ ವಿಶೇಷತೆ ಕಾರಣವಾದ ಎಲ್ಲ ಮಹನೀಯರಿಗೂ, ಅದರಲ್ಲಿಯೂ ವಿಶೇಷವಾಗಿ ಸಂವಿಧಾನವನ್ನು ಈ ಈ ದೇಶಕ್ಕೆ ನೀಡಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುವುದರ ಮೂಲಕ ಏನಿವತ್ತು ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಏನು Tumkur ಮಹಾನಗರ ಟೌನಲ್ಲಿ ಈ ಗಣರಾಜ್ಯ ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವ ದಿನವನ್ನು ಎಲ್ಲ ಮಹನೀಯರಿಗೂ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸುವುದರ ಮೂಲಕ ನಾನು ಇವೆರಡನ್ನು ಮಾತು ಮುಗಿಸ್ತೀನಿ.
ಮಾತಾಡ್ರಿ,
ಮಾತಾಡಿ.
ಮಾತಾಡ್ರಿ, ಎರಡು ಮಾತು ಮಾತಾಡ್ರಿ, ಇಬ್ಬರು ಮಾತಾಡ್ರಿ,
ಹಾಂ. ಹಾಂ.
ಮಾತಾಡ್ರಿ ಇಬ್ಬರು. ಯಾರೋ ಇಂದ್ರಣ್ಣ ಮಾತಾಡ್ಲಿ, ಯಾರಾದ್ರೂ ಮಾತಾಡ್ಲಿ.
ನಾಡ್ ನಾಡಿನ ನಾಡಿನ ಸಮಸ್ತ ಜನತೆಗೆ ಈ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಈ ಒಂದು ಅತ್ಯಪೂರ್ಣವಾದ ಮತ್ತು ಈ ಒಂದು ಮಹತ್ ಕಾರ್ಯದಲ್ಲಿ ತಾವೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಸಮಸ್ತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ನಿಮಗೆಲ್ಲ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ.